ಮೊದಲದಾಗಿ ಕಮಲ್ ಅವ್ರಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳ ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ದು two hundred mini theatres plan ಮಾಡ್ತಾ ಇದ್ದೀನಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ನನ್ನ ಕನ್ನಡ ಮೂವೀಸೇ ಯುನೋ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ಲರಿಗೆ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳಿದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ, ತುಂಬ ನೆನಪುಗಳಿದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಎಲ್ಲೋ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು two hundred mini theatres plan ಮಾಡಿ ಒಂದು ರೀಸನಬಲ್ ಆಗಿ ಆ, ಒಂದು ಯುನೋ ಮಿನಿ ಥಿಯೇಟರ್ಸಲ್ಲಿ ಬರೀ ಕನ್ನಡ ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕರ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಅಂತ ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದು ಇವತ್ತು ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ ಐವತ್ತು ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ hats off to you, because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ ಐವತ್ತು ಪಾತ್ರ ತಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ. ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he's very creative. ಒಂದು ಮೂವಿನಲ್ಲಿ ನಾಲ್ಕು ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ ಐವತ್ತು ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಟ್ ಕೊಟ್ಟಿದೆ. ಸೊ ಒಂದಂದ್ರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬಾ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬಾ ಚೆನ್ನಾಗಿ ಒಂದು ಏನೋ ಪ್ರದಕ್ಷಿಣೆ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬಾ ಖುಷಿ ಆಯ್ತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ಆ, ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತುಂಬಾ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ನೀವು ಕೂಡ ಹಂಗೆ ಬೆಳೀಲಿ ಅಂತ ನನ್ನ ಆಶೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿರುವ ಆ, ಹಿರಿಯ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರಿಗೆ, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರಿಗೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಬಣಕಾರ್ ಅವರಿಗೆ, ಮತ್ತು ಆ, ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ ನಿರ್ದೇಶಕ ರವಿ ಶ್ರೀವತ್ಸ ಅವ್ರಿಗೆ, ಹಾಗೆ ವಿಷಯಗಳನ್ನ ಆ, ಸಾಯಿ ಪ್ರಕಾಶ್ ಸರ್ ಏನೆಲ್ಲ ಹೇಳಿದ್ರು ಅದೆಲ್ಲಾನು ನಾನು ಹೇಳಿದೆ ಅಂತ ಅನ್- ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂದ್ರೆ ರಿಪಿಟೇಷನ್ ಆಗೋದು ಬೇಡ. ನಾನಿಲ್ಲಿ ಒಳಗಡೆ ಇನಾಗ್ರೇಷನ್ ಆದ್ಮೇಲೆ ಬರ್ತಾ ಒಂದು ಬೋರ್ಡ್ ನೋಡಿದೆ, ಎಂ ಡಿ ರೂಮ್ ಅದು. ನಾನು ಟಕ್ ಅಂತ ಮ್ಯಾಡ್ ಅಂತ ಓದ್ಕೊಂಡೆ. ಆಮೇಲೆ ನಿಧಾನ ನೋಡಿದೆ ಎಂ ಡಿ. ಯಾಕೆ ಮ್ಯಾಡ್ ಅನ್ನೋ ಪದ ಇಲ್ಲಿ ಬಳಸ್ತೀನಿ ಅಂದ್ರೆ, ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂತ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಆ, ಹುಚ್ಚೆ. ನಿಜವಾಗ್ಲೂ ಅದು ಸಿನಿಮಾ ಹುಚ್ಚು. ಯಾಕೆಂದ್ರೆ ಅವರು ಪ್ರತಿ ಸಲ ನನಗೆ ಭೇಟಿ ಆದಾಗ್ಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಆ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ. ಆ, ತುಂಬಾ ಆ ಸಿನಿಮಾದ ಆ, ಗೀಳು ಅಂತ ಏನ್ ಹೇಳ್ತೀವಿ, ಅದು ಅತಿಯಾಗಿ ಇರುವಂತಹ ವ್ಯಕ್ತಿ.
ಮೊಹಬ್ಬತ್ ಜಿಂದಾಬಾದ್. ನಮಸ್ತೆ, ನನ್ನ ಹೆಸರು ಕಮಲ್. ಇದು ನಂದು ಸೆಕೆಂಡ್ ಫಿಲ್ಮ್ ಅಂತ ಹೇಳ್ಬೋದು. ಫಸ್ಟ್ ಫಿಲ್ಮ್ the suit ಅಂತ ನಾನು ಲೀಡ್ ರೋಲ್ ಮಾಡಿದ್ದೆ. ಅದಾದ್ಮೇಲೆ ಇದು ಮೂರು ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಮೊಹಬ್ಬತ್ ಜಿಂದಾಬಾದ್ ಇದು ಒಂದು ಬಾಲಿವುಡ್ ಫಿಲ್ಮ್. ಇದರಲ್ಲಿ ಫೋರ್ಟೀನ್ ಸಾಂಗ್ಸ್ ಇದೆ ಮತ್ತು ನಸರುದ್ದೀನ್ ಶಾ, ಫರೀದಾ ಜಲಾಲ್ ಮತ್ತು ರಜಾ ಮುರಾದ್ ಎಲ್ಲ ಇದ್ದಾರೆ. ಇದರಲ್ಲಿ ನಾನು ಲೀಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು the task ಅಂತ ಮೂವಿ. ಅದರಲ್ಲಿ ಸಾಯಿ ಪ್ರಕಾಶ್ ಸರ್ ಇದ್ದಾರೆ, ಮಿಥುನ್ ಮತ್ತು ಮಹೇಶ್ ಅವರು ಇದ್ದಾರೆ ಮತ್ತು ಸುರೇಶ್ ಅವರು ಇದ್ದಾರೆ. ಮತ್ತು ಇನ್ನ ಒಂದು ಆ, ಬಂದು ನಾಳೆ ನಮ್ಮ ಭರವಸೆ. ಅದರಲ್ಲಿ ನಾನು ಫಿಫ್ಟಿ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಹತ್ತು ಡೈರೆಕ್ಟರ್ಸ್ ಇದ್ದಾರೆ. ಇವಾಗ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಸೂಟ್ ಫಿಲ್ಮ್ ಆದಮೇಲೆ ತುಂಬ ಡೈರೆಕ್ಟರ್ಸ್, ಸರ್ ನಮಗೆ ಅವಕಾಶ ಕೊಡಿ, ಅವಕಾಶ ಕೊಡಿ. ಅಷ್ಟು ಫಿಲ್ಮ್ಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಒಂದೇ ಫಿಲ್ಮ್ನಲ್ಲಿ ಹಾಕ್ಬಿಡ್ತಾ ಇದ್ದೀನಿ. Over to Sai Prakash sir, because ನನ್ನ ಜೀವನ ಬಗ್ಗೆ ಎಲ್ಲ ಸಾಯಿ ಪ್ರಕಾಶ್ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್, ಏನ್ ಮೂರು ಜನ ಇದ್ದಾರಲ್ಲ, ನಮ್ಮ ಫ್ಯಾಮಿಲಿ. ಬಿ ಶುರು ಮಾಡಿದ್ವಿ ಸರ್, ಆಲ್ರೆಡಿ ಶುರು ಮಾಡಿದ್ವಿ. ಹೌದು, ಇವಾಗ ಜಸ್ಟ್ ಲಾಂಚ್ ಮಾಡ್ತಾ ಇರೋದು. ಕಂಪ್ಲೀಟ್ಲಿ ಸೆಟಪ್ ಎಲ್ಲ ರೆಡಿ ಇದೆ. ಇವಾಗ ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತೀವಿ. ಶುರು ಮಾಡಿದ್ವಿ. ಒಂದೇ ಸಿನಿಮಾನಲ್ಲಿ ಐವತ್ತು ಪಾತ್ರ ನಾನು ಮಾಡ್ತಾ ಇರೋದು. ಹತ್ತು ಡೈರೆಕ್ಟರ್ಸ್ ಇದ್ದಾರೆ.
ಏನು ಯಾರು ಮುಂದೆಗಡೆ
ಸರ್, ಇದು ಸ್ಟೋರಿನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಆಲ್ಮೋಸ್ಟ್.
ಹಿಂದಿಂದ ಬರ್ತಾ ಇಲ್ಲ.
ಹೌದು ಹೌದು
ಹ್ಮ್ ನನ್ನ ಹೆಸರು ತಗೋ.
ಸರ್, ಇದು ಸ್ಟೋರಿ ಲೈನ್ ಬಂದು ಒಂದು ಊರ್ ಊರಿಂದ ಒಂದು ಹುಡುಗ ಬರ್ತಾನೆ. ಓಕೆ, ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕರ್ನಾಟಕ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸ್ ಅಲ್ಲಿ ನಾನು ಹೇಳಿ. Over to Sai Prakash.
ಸಿನಿಮಾ ರಂಗ ಜನ ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ ಅಂತ ನಾವು ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ದಿನ ನಾವು ನೋವು ಮಾಡ್ಕೊ ನೋವು ಮಾಡ್ಕೊಂತ ಇದ್ದೀವಿ. ಏನೋ ನಮ್ಮ ಅದೃಷ್ಟ, ಮಹಾದೇವ ಆಗ್ಬೋದು, ಎಕ್ಕ ಆಗ್ಬೋದು, ಜೂನಿಯರ್ ಆಗ್ಬೋದು, ಸು ಫ್ರಮ್ ಸೋ ಆಗ್ಬೋದು, ಅದ್ಭುತವಾಗಿ ಹೋಗ್ತಾ ಇದೆ. ಮೇ ಬಿ ಈ ಹತ್ತು ವರ್ಷದಲ್ಲಿ ಇವಾಗೆ ಒಂದು ಹಬ್ಬ ಅಂತ ಅನಿಸ್ತಾ ಇದೆ. ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ನಾವು ಸಿನಿ ಪ್ರೇಮಿಗಳನ್ನ ನಾವು ತಪ್ಪು ಮಾಡ ತಪ್ಪ ತಿಳ್ಕೊಂಡಿದ್ದೀವಿ. ನಾವು ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ ಅಂತ. ಇವಾಗ ಗೊತ್ತಾಯ್ತು ನಾವು ತಪ್ಪು ಮಾಡಿದ್ವಿ ಅಂತ. ಅವ್ರಿಗೆ ಇಷ್ಟ ಆಗೋ ಸಿನಿಮಾ ನಾವು ಮಾಡ್ಲಿಲ್ಲ, ಅದಕ್ಕೆ ಜನ ಬರ್ಲಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕಂತ ಪರಿಸ್ಥಿತಿ ಜನ ತೋರಿಸಿದ್ದಾರೆ. ಈ ನಾಲ್ಕು ಸಿನಿಮಾನು ತುಂಬಾ ಇಷ್ಟಪಟ್ಟಿದ್ದಾರೆ, ಜನ ನೋಡ್ತಾ ಇದ್ದಾರೆ. ಆಕ್ಚುಲಿ ಸೆಪ್ಟೆಂಬರ್ ಟೆನ್ ನಾನು ಆಗಸ್ಟ್ ಏಯ್ತ್ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದೀವಿ. ಈ that's why ಈ ಮಧ್ಯದಲ್ಲಿ ನಾವು ಕಾಂಪಿಟೇಷನ್ಗೆ ಹೋಗಿ ಥಿಯೇಟರ್ ಸಿಕ್ಕದೆ ನೋವು ಅನ್ಭವಿಸಬಾರದಂತ ಸೆಪ್ಟೆಂಬರ್ ಟೆನ್ ಮುಂದಕ್ಕೆ ಹಾಕಿದೀವಿ. ಸೆಪ್ಟೆಂಬರ್ ಟೆನ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಡಿಸ್ಟ್ರಿಬ್ಯೂಷನ್ ನಮ್ಮ ಕಮಲ್ ಕೈ ಜೋಡಿಸಿದ್ದಾರೆ, ಅದಕ್ಕೋಸ್ಕರ ಸೆಪ್ಟೆಂಬರ್ ಟೆನ್ ಬಗ್ಗೆ ಮಾತಾಡಿದ್ದೀನಿ. ಕಮಲ್
ಯಾಕೆ ಫೋನು?
ಒಂದು ರೀತಿ.